Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಭಾಳ ದಿನ ಆಯ್ತು ವ್ಲಾಗ್ ಮಾಡಿಲ್ಲ. ಸೊ ಒಂದು ವಿಡಿಯೋನೂ ಮಾಡೋದಿತ್ತು ಸ್ಕಿನ್ ಕೇರ್ ಬಗ್ಗೆ, ಅದನ್ನು ಮಾಡೋಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಮುಂದಿನ ವ್ಲಾಗ್ನ್ಯಾಗ ಯಾಕಂತ ನಾನು ತಿಳಿಸ್ತೀನಿ ಅಂತ. ಸೊ ಇವತ್ತು ನಾನು ಒಂದು ವಿಡಿಯೋ, ಶಾರ್ಟ್ ವಿಡಿಯೋ ಐತೆ, ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಬೇಕು, ಫುಲ್ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಧಾರಾಳವಾಗಿ ತಿಳಿಸ್ರಿ. ನಾನು ಅಪ್ಕಮಿಂಗ್ ವಿಡಿಯೋದೊಳಗೆ ಕಂಪ್ಲೀಟಾಗಿ ಇದ್ರ ಬಗ್ಗೆನೇ ವಿಡಿಯೋ ಮಾಡ್ತೀನಂತ. ಸೊ ಇವತ್ತು ನಮ್ಮ ಮನೆಗೆ ಹೊಸ ಅತಿಥಿ ಬಂದಾರ. ಸೊ ಅದು ಯಾರಂತಂದ್ರೆ digital air fryer. So husband ತೊಗೊಂಡು ಬಂದು ಕೊಟ್ಟು ಹೋದ ತಕ್ಷಣ ವಿಡಿಯೋ ಮಾಡತ್ತೀನಿ. ಇವತ್ತು ಇವತ್ತಿನ ದಿನಗಳಲ್ಲಿ ನಾವು ಏನು ಜಾಸ್ತಿ ಆಯಿಲ್ ಐಟಮ್ ತಿನ್ನೋದು ಕಡಿಮೆನೇ. ಅದರಲ್ಲೂ ಡಯಟ್ ಮಾಡೋರು ಏನಾದರೂ ತಿನ್ಬೇಕಂದ್ರೆ ಸ್ವಲ್ಪ ಭಯ ಇರ್ತೈತಿ. ಈ ಏರ್ ಫ್ರೈಯರ್ನಲ್ಲಿ ನಾವು ಮಾಡ್ಕೊಂಡು ತಿಂದ್ರೆ ಅದೊಂದು ಗಿಲ್ಟ್ ಫೀಲ್ ಇರಲ್ಲ. <laughs> ಸೊ ಹಾಗಾಗಿ ಇದು ಭಾಳ ಎಲ್ಪ್ ಆಗ್ತೈತಿ. ಇದು ಏನು ಅನ್ಬಾಕ್ಸಿಂಗ್ ಮಾಡಿ ಪೂಜೆ ಮಾಡಿ ಆದಮೇಲೆ ಇದರಲ್ಲಿ ಏನು ಮಾಡಾತ್ತೀನಿ ಇವತ್ತು ಅನ್ನೋದು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ. ಇದು ತಂದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಮೇಲೆ ಆಯಿತು. ಇದರಲ್ಲಿ ಎಷ್ಟು ವೆರೈಟಿ ಮಾಡೀನಿ ಅಂತಂದ್ರೆ ನಾನು ನಿಜವಾಗ್ಲೂ ಶಾಕಿಂಗ್. ನಾನು ನಂಬಿದ್ದೇ ಇಲ್ಲ. <laughs> ಏನು ಅಡುಗೆ ಎಣ್ಣೆ ಇರಲಾರ್ದ ಇಷ್ಟೆಲ್ಲ ಅಡುಗೆ ನಾವು ಮಾಡ್ಬೋದಾ ಇದರಲ್ಲಿ ರೆಸಿಪಿ ಅಂತೇಳಿ ನಿಜವಾಗ್ಲೂ ಶಾಕಿಂಗ್ ಅಂತಲೇ ಹೇಳ್ಬೋದು. ಅದರಲ್ಲಿ ಒಂದು ತೋರ್ಸಾತೀನಿ, ಇನ್ನೂ ಇಷ್ಟು ಏನೇನೆಲ್ಲ ಮಾಡಿನಲ್ಲ ಅದೆಲ್ಲ ಶೂಟ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಮಾಡಿದಾಗೆಲ್ಲ ನಾನು ನಿಮ್ಮ ಜೊತೆಗೆ ಕ್ಯಾಪ್ಚರ್ ಮಾಡಿ ಶೇರ್ ಮಾಡ್ತೀನಿ ಅಂತ.
ಯಾವುದೇ ಮಷೀನ್ ಆಗಲಿ ತೊಗೊಂಡು ಬಂದ ತಕ್ಷಣ ಪೂಜೆ ಮಾಡಿ ಸ್ಟಾರ್ಟ್ ಮಾಡೋದು. ಮನೆಯಲ್ಲಿ ಹಸ್ಬೆಂಡ್ ಪೂಜೆ ಮಾಡಿದರು, ನಾನು ಹೊರಗಡೆ ಯಾವ ರೀತಿ ಸಿಗ್ತಾವಲ್ಲ ಅದೇ ರೀತಿಯೇ ಫ್ರೆಂಚ್ ಫ್ರೈಸ್ ಮಾಡಾತ್ತೀನಿ. ಒಂದು ಹನಿನೂ ಎಣ್ಣೆ ಬಳಸಲಾರ್ದೆ ನಾ ಮಾಡಾತ್ತೀನಿ. ಸೇಮ್ ಹೊರಗಡೆ ಯಾವ ರೀತಿ ಸಿಗ್ತೈತಲ್ಲ ಅದಕ್ಕೂ ಟೇಸ್ಟ್ ಸೂಪರ್ ಬಂದಿತ್ತು. ಖುಷಿ ಅನ್ನಿಸ್ತು ನಿಜವಾಗ್ಲೂ. ಫಸ್ಟ್ ಡೇನೇ ನನಗೆ ಭಾಳ ಇಷ್ಟ ಆಗಿಬಿಡ್ತು. ಇದು ಒಂದು ಟೂ ತ್ರೀ ಟೈಮ್ಸ್ ಅಂದರೆ ಆಲೂಗಡ್ಡೆ ನಾವು ಈ ರೀತಿ ಕಟ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬಿಸಿ ನೀರಲ್ಲಿ ಬೇಯಿಸಿ ಆನಂತರ ನೀರು ಬಸಿದು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ನಾನು ಏರ್ ಫ್ರೈಯರಲ್ಲಿ ಹಾಕಿದ್ದೆ. ಒಂದು ಟೂ ತ್ರೀ ಟೈಮ್ಸ್ ಚೆಕ್ ಮಾಡ್ಕೊತ ಇರಬೇಕು. ಹಂಡ್ರೆಡ್ ಪರ್ಸೆಂಟ್ ಆದ ತಕ್ಷಣ ಅದು ಏರ್ ಫ್ರೈಯರ್ ಆಫ್ ಆಗಿಬಿಡುತ್ತೆ. ಈ ರೀತಿ ಮೇಲ್ಗಡೆ ಕ್ರಂಚಿಯಾಗಿ ಒಳಗಡೆ ಸಾಫ್ಟಾಗಿ ಸೂಪರಾಗಿರುತ್ತೆ. ಸೊ ಏನೆಲ್ಲ ಮಾಡ್ತೀನಿ ಮುಂದೆ ನಾನು ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊತ ಹೋಗ್ತೀನಿ ಅಂತ. ಏನೆಲ್ಲ ಮಾಡ್ಬೋದು ಏರ್ ಫ್ರೈಯರಲ್ಲಿ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ತುಂಬ ತುಂಬ ರೆಸಿಪಿ ಮಾಡೀನಿ, ಅದನ್ನು ಶೇರ್ ಮಾಡೋಕ್ಕಾಗಿಲ್ಲ, ಖಂಡಿತ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಸೊ ನೋಡಿದ್ರೆಲ್ಲ ಇವತ್ತಿನ ಪುಟ್ಟ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರೂ ಖುಷಿಯಾಗಿರ್ರಿ. Thank you for the watching. Thank you.